ಶ್ರೀಮತಿ ಶ್ವೇತಾ ಬಿ ಅವರಿಗೆ ಮಹಾನಗರ ಪಾಲಿಕೆ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಉಪ ಮಹಾಪೌರರಾದ ಶ್ರೀಮತಿ ಬಿ ಜಾನಕಿ ಅವರಿಗೆ ಮಹಾನಗರ ಪಾಲಿಕೆ ವತಿಯಿಂದ ಸ್ವಾಗತವನ್ನು ಕೋರ್ತೇನೆ.
ಆಯಾ ವ್ಯಯದಲ್ಲಿ Ballari ನಗರದ ಸಮಗ್ರ ಅಭಿವೃದ್ಧಿ ಹಿತದೃಷ್ಟಿಯಿಂದ ಆಯಾ ವ್ಯಯವನ್ನು ಮಂಡಿಸುತ್ತಿದ್ದು, ಇದಕ್ಕೆ ಎಲ್ಲರ ಸಹಕಾರವೂ ಅಗತ್ಯವೆಂದು ಹೇಳುತ್ತಾ ಆಯಾ ವ್ಯಯವನ್ನು ಮುಂದುವರಿಸಲು ಕೋರುತ್ತೇನೆ.
ಮುದ್ರಣ ಮತ್ತು ವಿಜ್ಞಾನ ಮಾಧ್ಯಮ ಮಿತ್ರ ಆಯುಕ್ತರೇ, ಅಧಿಕಾರಿಗಳೇ ಹಾಗೂ ಸಭೆಯ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, Ballariಯ ಮಹಾನಗರ ಪಾಲಿಕೆಯ 2023 ಮತ್ತು 24ನೇ ಸಾಲಿನ ಪರಿಶಿಷ್ಟ ಮತ್ತು 2024 ಮತ್ತು 25ನೇ ಸಾಲಿನ ಆಯವ್ಯಯ ಮುಂಗಡ ಪತ್ರವನ್ನು ತೆರಿಗೆ ನಿರ್ಧಾರಣೆ, ಹಣಕಾಸು ಮತ್ತು ಅಪೀಲುಗಳು ಸ್ಥಾಯಿ ಸಮಿತಿಯ ಸಿದ್ಧಪಡಿಸಿದ ಗೌರವಾನ್ವಿತ ಸಭೆಯ ಮುಂದೆ ಈ ದಿನ ಮಂಡಿಸಲು ನನಗೆ ತುಂಬ ಹರ್ಷವಾಗುತ್ತದೆ ಎಂದು ಅಲ್ಲಿ ತಮ್ಮಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟದಕ್ಕೆ ಅವ್ರಿಗೆಲ್ಲರಿಗೆ ಧನ್ಯವಾದ ಅಂತ ಹೇಳಿ ಮುಂದಿನ ಕಾರ್ಯ ಮಹಾಪೌರರು ನಡೆಸಬೇಕಂತ ಹೇಳಿ ನನ್ನ ಕೋರಿಕೆ.
ಸಾಲಿನ ಆಯವ್ಯಯ ಅಂದಾಜು. ಆರಂಭ ಶುಲ್ಕ 13,761.82 ಲಕ್ಷಗಳು. ಆದಾಯ 31,475.73 ಲಕ್ಷಗಳು. ಒಟ್ಟು ಜಮಾ 45,237.55 ಲಕ್ಷಗಳು. ಒಟ್ಟು ವೆಚ್ಚ 33,868.23 ಲಕ್ಷಗಳು. ಅಖೈರು ಶುಲ್ಕ ಉಳಿತಾಯ 11,369.32 ಲಕ್ಷಗಳು. ಕ್ರಮ ಸಂಖ್ಯೆ 1, ವರ್ಷ 2022-23 ಸಾಲಿನ ರಾಜಸ್ವ ಆದಾಯಗಳ ಅಂದಾಜು 9,278.98 ಲಕ್ಷಗಳು. ರಾಜಸ್ವ ಪಾವತಿಗಳ ಅಂದಾಜು 8,675.29 ಲಕ್ಷಗಳು. ಕ್ರಮ ಸಂಖ್ಯೆ 2, 2023-24ನೇ ಸಾಲಿನ ರಾಜಸ್ವ ಆದಾಯಗಳ ಅಂದಾಜು 13,947.11 ಲಕ್ಷಗಳು. ರಾಜಸ್ವ ಪಾವತಿಗಳ ಅಂದಾಜು 13,664.40 ಲಕ್ಷಗಳು. ಕ್ರಮ ಸಂಖ್ಯೆ 3, 2024-25 ಸಾಲಿನ ರಾಜಸ್ವ ಆದಾಯಗಳ ಅಂದಾಜು 14,928.73 ಲಕ್ಷಗಳು. ರಾಜಸ್ವ ಪಾವತಿಗಳ ಅಂದಾಜು 14,886.23 ಲಕ್ಷಗಳು.
ಕ್ರಮ ಸಂಖ್ಯೆ 1, ವರ್ಷ 2022-23ನೇ ಸಾಲಿನ ಬಂಡವಾಳ ಆದಾಯಗಳ ಅಂದಾಜು 4,057.36 ಲಕ್ಷಗಳು. ಬಂಡವಾಳ ಪಾವತಿಗಳ ಅಂದಾಜು 6,118.54 ಲಕ್ಷಗಳು. ಕ್ರಮ ಸಂಖ್ಯೆ 2, 2023-24ನೇ ಸಾಲಿನ ಬಂಡವಾಳ ಆದಾಯಗಳ ಅಂದಾಜು 9,867.1 ಲಕ್ಷ. ಬಂಡವಾಳ ಪಾವತಿಗಳ ಅಂದಾಜು 13,283.1 ಲಕ್ಷಗಳು. ಕ್ರಮ ಸಂಖ್ಯೆ 3, 2024-25ನೇ ಸಾಲಿನ ಬಂಡವಾಳ ಆದಾಯಗಳ ಅಂದಾಜು 16,547 ಲಕ್ಷಗಳು. ಬಂಡವಾಳ ಪಾವತಿಗಳ ಅಂದಾಜು 18,982 ಲಕ್ಷಗಳು. 2024-25 ಸಾಲಿನ ಮುಂಗಡ ಆಯವ್ಯಯದ ಮುಖ್ಯ ಮುಖ್ಯ ಅಂಶಗಳು. ಕ್ರಮ ಸಂಖ್ಯೆ 1, ಉದ್ಯಾನವನಗಳ ಅಭಿವೃದ್ಧಿ. ಸುಸ್ಥಿರ ಅಭಿವೃದ್ಧಿಯ ಮೂಲಕ ಮುಂದಿನ ಪೀಳಿಗೆಯನ್ನು ಗಮನದಲ್ಲಿಟ್ಟುಕೊಂಡು ನಗರದ ಸೌಂದರ್ಯ ಹಾಗೂ ಆರೋಗ್ಯದ ಅವಿಭಾಜ್ಯ ಅಂಗವಾಗಿರುವ ಮೈದಾನ, ಉದ್ಯಾನವನಗಳ ನಿರ್ಮಾಣ, ಅಭಿವೃದ್ಧಿ ಮತ್ತು ನಿರ್ವಹಣೆಯನ್ನು ಕೈಗೊಂಡು ಉದ್ಯಾನವನಗಳನ್ನು ಮಾದರಿ ಉದ್ಯಾನವನಗಳನ್ನಾಗಿ ಅಭಿವೃದ್ಧಿಪಡಿಸಲು ರು 1 ಕೋಟಿಗಳನ್ನು ಕಾಯ್ದಿರಿಸಲಾಗಿದೆ. ಕ್ರಮ ಸಂಖ್ಯೆ 2, ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಹಾಗೂ ದುರಸ್ತಿಗಳು. ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ರಸ್ತೆಗಳನ್ನು ಗುಂಡಿ ಮುಕ್ತವಾಗಿರಿಸಲು ತುರ್ತಾಗಿ ಬಳಸಿಕೊಳ್ಳುವ ಒಟ್ಟು ರು 2 ಕೋಟಿಗಳನ್ನು ಕಾಯ್ದಿರಿಸಲಾಗಿದೆ. ಈ ಯೋಜನೆಯಿಂದ Ballari ಜನತೆಗೆ ಗುಂಡಿ ಮುಕ್ತ ರಸ್ತೆಗಳನ್ನು ಅಭಿವೃದ್ಧಿಪಡಿಸುವುದರಿಂದ ಸುಗಮ ಸಂಚಾರಕ್ಕೆ ಅನುಕೂಲವಾಗುವುದು.
मेरा टू व्हीलर बोलते ना, मेरा टू व्हीलर 5 वाइट वेस्पा, हाँ, वाइट वेस्पा उधर झाड़ के नीचे छोड़ूं, देखो ब्रिज उतर के राइट साइड जाके उस सीट के नीचे चश्मा का डब्बा है, ले लो।
ನಗರದಲ್ಲಿ ರಸ್ತೆ ನಿರ್ಮಾಣ, ಪಾದಚಾರಿ ರಸ್ತೆ ಅಭಿವೃದ್ಧಿಗಾಗಿ ರು 2.75 ಕೋಟಿಗಳನ್ನು ಕಾಯ್ದಿರಿಸಲಾಗಿದೆ. ಅಷ್ಟೇನಾ? ಮುಂದಕ್ಕೆ ಹೋಗಿ. ಕ್ರಮ ಸಂಖ್ಯೆ 3, ಪೌರ ಕಾರ್ಮಿಕರಿಗೆ ಉದ್ದೇಶಿಸಲಾಗಿರುವ ಕಾರ್ಯಕ್ರಮಗಳು. ಪಾಲಿಕೆಯ ಪೌರ ಕಾರ್ಮಿಕರು, ಡ್ರೈವರ್ ಮತ್ತು ಕ್ಲೀನರ್ ಹಾಗೂ ನೀರು ಸರಬರಾಜು ಸಿಬ್ಬಂದಿಗಳಿಗೆ ಬೆಳಗಿನ ಉಪಹಾರಕ್ಕಾಗಿ ರು 1.30 ಕೋಟಿಗಳನ್ನು ಕಾಯ್ದಿರಿಸಲಾಗಿದೆ. ಪಾಲಿಕೆಯ ಪೌರ ಕಾರ್ಮಿಕರ ಸುರಕ್ಷಾ ಸಾಧನಗಳ ಆರೋಗ್ಯ ತಪಾಸಣೆ, ಇತರೆ ಸಲಕರಣೆಗಳಿಗಾಗಿ ರು 20 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ. ರಜಾ ದಿನಗಳಲ್ಲಿಯೂ ಸಹ ಕಾರ್ಯನಿರ್ವಹಿಸುವಂತಹ ಪೌರ ಕಾರ್ಮಿಕರಿಗೆ 21 ದಿನಗಳ ರಜಾ ಪರಿಹಾರ ಒಟ್ಟು ರು 85.63 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ. ಕ್ರಮ ಸಂಖ್ಯೆ 4, ತುರ್ತು ಸಂದರ್ಭಗಳಿಗಾಗಿ ಮೀಸಲಿಟ್ಟ ಅನುದಾನ. ಪಾಲಿಕೆಯ ವ್ಯಾಪ್ತಿಯಲ್ಲಿ ಯಾವುದೇ ಪ್ರಕೃತಿ ವಿಕೋಪಗಳಾದ ಅಗ್ನಿ ಮತ್ತು ಮಳೆ ಹಾನಿ ಸಂದರ್ಭಗಳಲ್ಲಿ ಬಾಧಿತರಿಗೆ ಪರಿಹಾರವನ್ನು ನೀಡಲು ಒಟ್ಟು ರು 40 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ. ಅತಿವೃಷ್ಟಿ ಸಂದರ್ಭಗಳಲ್ಲಿ ತುರ್ತಾಗಿ ಕೈಗೊಳ್ಳಬಹುದಾದಂತಹ ದುರಸ್ತಿ ಕಾಮಗಾರಿಗಳಿಗೆ ಒಟ್ಟು ರು 50 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ.
ಕ್ರಮ ಸಂಖ್ಯೆ 5, ನೀರು ಸರಬರಾಜು ಮತ್ತು ಒಳಚರಂಡಿ ಸಂಪರ್ಕಗಳ ವ್ಯವಸ್ಥೆ. ಪಾಲಿಕೆಯ ವತಿಯಿಂದ ನೀರು ಸರಬರಾಜಿಗೆ ಬಳಕೆ ಮಾಡುತ್ತಿರುವ OHT ಟ್ಯಾಂಕ್ಗಳ ನಿರ್ವಹಣೆಗಾಗಿ ರು 40 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ. ಜನರಿಗೆ ಕುಡಿಯುವ ನೀರು ಸರಬರಾಜು ಮಾಡುವ ನೀರಿನ ಶುದ್ಧೀಕರಣ ಹಾಗೂ ಗುಣಮಟ್ಟವನ್ನು ಕಾಯ್ದಿರಿಸಿಕೊಳ್ಳಲು ಅವಶ್ಯಕತೆಯ ಕೆಮಿಕಲ್ಸ್ಗಾಗಿ ರು 80 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ. ಬೇಸಿಗೆ ಕಾಲದಲ್ಲಿ ನೀರಿನ ಕೊರತೆ ಉಂಟಾದಲ್ಲಿ ಆದ್ಯತೆಯಲ್ಲಿ ಜನರಿಗೆ ನೀರನ್ನು ಟ್ಯಾಂಕರ್ಗಳಲ್ಲಿ ಸರಬರಾಜು ಮಾಡಲು ರು 75 ಲಕ್ಷಗಳನ್ನು ಕಾಯ್ದಿರಿಸಲಾಗಿದೆ.
ಸರ್, ಕಮಿಷನರ್ ಸಾಬ್, ಮೇಯರ್ ಅವರು ಈಗ ಉದ್ಯಾನವನಗಳ ಅಭಿವೃದ್ಧಿ ಅಂತ ಹೇಳಿದ್ರು. ಈಗ ಉದ್ಯಾನವನ ಇನ್ಚಾರ್ಜ್ ಯಾರು ಸರ್? ಈಗ ಎಷ್ಟು ಉದ್ಯಾನವನ ಇದೆ, ಎಷ್ಟಿದೆ ಅಂತ, ಎಷ್ಟು ಉದ್ಯಾನವನ ಇದೆ, ಎಷ್ಟು? 1 ಕೋಟಿ ರೂಪಾಯಿ ನೀವು 5-5 ಲಕ್ಷ, 2-2 ಲಕ್ಷ ಇಟ್ಟರು ಕೂಡ ಒಂದು ಉದ್ಯಾನವನ ಕೂಡ ಡೆವಲಪ್ ಮಾಡೋಕ್ಕಾಗಲ್ಲ. ನಾನು ಏನ್ ಹೇಳ್ತೀನಿ, ನೀವು ಫಸ್ಟ್ ಹೇಳಿ ಸರ್, ಎಷ್ಟು ಉದ್ಯಾನವನ ಇದೆ ಬಳ್ಳಾರಿಯಲ್ಲಿ, ಯಾರಿದ್ದಾರೆ ಅದಕ್ಕೆ ಇನ್ಚಾರ್ಜು? 1 ಕೋಟಿ ರೂಪಾಯಿ ಏನು ಆಗಲ್ಲ, ಬಳ್ಳಾರಿ ಒಂದು ಉದ್ಯಾನವನ ಕೂಡ ಅಟ್ಲೀಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಆಗೋದಿಲ್ಲ.
ಇಲ್ಲ, ಕಾರ್ಪೊರೇಷನೇ ಅವಶ್ಯಕತೆ ಇಲ್ಲ ನಮ್ಮ ಸಚಿವರಿಗೆ, ನಮ್ಮ MLA ಅವ್ರಿಗೆ ಅಂದರೆ ತೆಗೆದ್ಬಿಡ್ರಿ, ಸೂಪರ್ ಸೀಡ್ ಮಾಡ್ರಿ ಕಾರ್ಪೊರೇಷನ್. ಯಾಕೆ ಸುಮ್ಮನೆ ಇದು ಕಾಟಾಚಾರಕ್ಕೆ ಕಾರ್ಪೊರೇಷನ್ ಯಾಕೆ ನಡೆಸ್ತೀರಿ? ಅವಶ್ಯಕತೆ ಇದೇನಾ ಇದು? ಅಲ್ಲ ರೀ, ಮೀಟಿಂಗು 6 ತಿಂಗಳಾದ್ರೂ ಕರೆಯಲ್ಲ, ಏನೂ ಮಾಡಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದೀರಿ? ಸ್ಟಾರ್ಟ್ ಮಾಡ್ರಿ ಸಾರ್, ಮಾಡ್ರಿ ಸಾರ್, ಪ್ಲೀಸ್ ಸ್ಟಾರ್ಟ್ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ ಸಾರ್. ಬರಲಿ ಸರ್, ಬರೋರು ಬರಲಿ, ನಾವೇನಾದ್ರು ಬೇಡ ಅಂತೀವಿ ಅವ್ರಿಗೆ ಬರೋದಕ್ಕೆ?